ಜಗತಃ ಪಿತರ ಮುಂದೆ ಪಾರ್ವತಿ ಪರಮೇಶ್ವರರು ಅಂತೇಳಿ, ಜಗತ್ತಿನ ತಂದೆ ತಾಯಿಗಳು ಪಾರ್ವತಿ ಪರಮೇಶ್ವರರು ಅಂತ. ತನ್ನ ತಂದೆ ತಾಯಿಗಳನ್ನ ಮಗನ ರೂಪದಲ್ಲಿ ನಂದಿ ಸಮಾನ ದೃಷ್ಟಿಯಲ್ಲಿ ನೋಡ್ತಾನೆ. ಅಂದ್ರೆ ತನ್ನ ಬಲಗಣ್ಣಿಂದ ತಾಯಿ ಪಾರ್ವತಿ ನೋಡಿದ್ರೆ ಎಡಗಣ್ಣು ನೇರವಾಗಿ ಶಿವನ ಮೇಲಿರುತ್ತೆ. ತಂದೆ ತಾಯಿನ ಸಮಾನ ದೃಷ್ಟಿಯಲ್ಲಿ ನೋಡ್ತಾನೆ ಅಂತ. ನಾವು ಈ ಇಷ್ಟು ಕಂಬಗಳ ಮಧ್ಯದಲ್ಲಿ ಆ ತಾಯಿ ಪಾರ್ವತಿಯನ್ನ ನಂದಿ ನೋಡ್ತಕ್ಕಂಥ ದೃಷ್ಟಿಕೋನವನ್ನ ಇಲ್ಲಿಂದ ನೋಡ್ಬೋದು. ಅಲ್ಲಿ ತಾಯಿ ಪಾರ್ವತಿ ದೇವಸ್ಥಾನದಲ್ಲಿ ನಿಂತು ನೋಡಿದಾಗ ನಂದಿಯ ಬಲಗಣ್ಣಿನ ದರ್ಶನ ಆಗತ್ತೆ ನಮಗೆ. ಕಮಲದ ಒಂದು ಚಿತ್ರಣವನ್ನ ಕೆತ್ತಿರ್ತಕ್ಕಂಥದ್ದು ವಿಶೇಷವಾಗಿ ಬಳಪದ ಕಲ್ಲಿನಿಂದ ಮಾಡಿದ್ದಾರೆ ಅಂತೇಳಿ ಇತಿಹಾಸ ಹೇಳುತ್ತೆ. ಮೇಲ್ಗಡೆ ಬರ್ತಕ್ಕಂಥದ್ದು ಸ್ವರ್ಗಲೋಕ. ಸ್ವರ್ಗಲೋಕದಲ್ಲಿ ಅಷ್ಟದಿಕ್ಪಾಲಕರ ಚಿತ್ರಣವನ್ನ ನೋಡ್ಬೋದು ನಾವು. ಅಷ್ಟದಿಕ್ಪಾಲಕರು ಅಂತೇಳಿ ಬಂದಾಗ ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯು, ಕುಬೇರ, ಈಶಾನ್ಯ, ಈ ಅಷ್ಟದಿಕ್ಪಾಲಕರನ್ನ ಆ ಒಂದು ಸ್ವರ್ಗಲೋಕದಲ್ಲಿ ಗುಂಪಾಗಿಟ್ಟಿದ್ದಾರೆ. ಇಲ್ಲಿ ನಾವು ಅಷ್ಟದಿಕ್ಪಾಲಕರು ಅಂತೇಳಿ ಬಂದಾಗ ವಾಸ್ತುಶಿಲ್ಪ ನಮ್ಮ ಗಮನಕ್ಕೆ ಬರುತ್ತೆ. ದೇವಸ್ಥಾನದ ಪ್ರಾಕಾರದಲ್ಲಿ ವಾಸ್ತುಶಿಲ್ಪಕ್ಕೆ ಪ್ರಾಧಾನ್ಯತೆ ಕೊಟ್ಟು ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಸ್ನೇಹಿತರೆ, ಈಗ ಅಷ್ಟದಿಕ್ಪಾಲಕರು ಅಂತೇಳಿ ಬಂದಾಗ ನಾವು ಸ್ವರ್ಗಲೋಕದಲ್ಲಿ ಅಷ್ಟದಿಕ್ಪಾಲಕರನ್ನ ಗುಂಪಾಗಿಟ್ಟಿರ್ತಕ್ಕಂಥ ಒಂದು ಚಿತ್ರಣವನ್ನು ನೋಡಿದ್ವಿ. ಪ್ರಾಕಾರದಲ್ಲಿ ಕೂಡ ವಾಸ್ತುಶಿಲ್ಪದ ಪ್ರಕಾರ ಪ್ರತಿಷ್ಠಾಪನೆ ಮಾಡಿದ್ರೆ, ಹಾಗೆ ವಿಶೇಷವಾಗಿ ದೇವಸ್ಥಾನದ ಗೋಡೆಗಳಲ್ಲಿ ಮೂರ್ತಿಗಳ ರೂಪದಲ್ಲಿ ಕೆತ್ತಿರ್ತಕ್ಕಂಥ ಚಿತ್ರಣ ಕೂಡ ಇರುತ್ತೆ ಎಲ್ಲಾ ದೇವಸ್ಥಾನದಲ್ಲಿ. ಈಗ ಇಲ್ಲಿಂದ ನಾವು ನೋಡಿದಾಗ ಅಷ್ಟದಿಕ್ಪಾಲಕರಲ್ಲಿ ಮೊದಲನೇದಾಗಿ ಇಂದ್ರ, ಅಗ್ನಿ, ಯಮ, ನೈಋತ್ಯ, ವರುಣ, ವಾಯು, ಕುಬೇರ, ಈಶಾನ್ಯ, ಹೀಗೆ ಅಷ್ಟದಿಕ್ಪಾಲಕರನ್ನ ದೇವಸ್ಥಾನದಲ್ಲಿ ಈ ರೀತಿ ಗೋಡೆ ಮೇಲೆ ಚಿತ್ರಣ ರೂಪದಲ್ಲಿ ಮಾತ್ರ ಕೆತ್ತಿರ್ತಾರೆ. ಆದ್ರೆ ನಮ್ಮ ದೇವಸ್ಥಾನದಲ್ಲಿ ಪ್ರಾಕಾರದಲ್ಲಿ ವಾಸ್ತುಶಿಲ್ಪದ ಪ್ರಕಾರ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ವಿಶೇಷ. ಈಗ ನಾವು ಅಷ್ಟದಿಕ್ಪಾಲಕರ ಯಾದಿಯಾಗಿ ಆ ಒಂದೊಂದಾಗಿ ನೋಡ್ತಾ ಬರೋಣ. ಪೂರ್ವ ದಿಕ್ಕಿನಲ್ಲಿ ಮೊದಲನೇದಾಗಿ ಇಂದ್ರ. ಇಂದ್ರನಿಗೆ ಪತ್ನಿ ಬಂದ್ಬಿಟ್ಟು ಶಚಿದೇವಿ, ಐರಾವತ ವಾಹನ. ಇಲ್ಲಿ ನೀವು ನೋಡ್ಬೋದು ಇಂದ್ರದೇವರು ಮೊದಲನೇದಾಗಿ ಪೂರ್ವ ದಿಕ್ಕಿನಲ್ಲಿ ಇಂದ್ರದೇವರು ಬರುತ್ತೆ. ಅಂದ್ರೆ ವಿಶೇಷವಾಗಿ ನಾವಿವತ್ತು ವಾಸ್ತುಶಿಲ್ಪ ಅಂತೇಳಿ ಬಂದಾಗ ಅಷ್ಟದಿಕ್ಪಾಲಕರ ಬಗ್ಗೆ ತಿಳ್ಕೊಳ್ತೀವಿ ನಿಜ. ಆದ್ರೆ ನಮ್ಮಲ್ಲಿ ಇವತ್ತು ಟೆಕ್ನಾಲಜಿ ಹೇಗಿದೆಯಪ್ಪ ಅಂದ್ರೆ, ನಾವು ಒಂದು ಕ್ಷೇತ್ರಕ್ಕೋ ಪ್ರವಾಸಕ್ಕೋ ಟೂರಿಗೂ ಅಂತೇಳಿ ಹೋದ್ರೆ ಅಲ್ಲಿಂದ ಬರುವಾಗ ನೆನಪಿಗಿರ್ಲಿ ಅಂತೇಳಿ ಫೋಟೋ ತಗೊಳ್ತೀವಿ. ಅಂದ್ರೆ ನಮ್ಮಲ್ಲಿ ಇವತ್ತು ಟೆಕ್ನಾಲಜಿ ಇದೆ, ಕ್ಯಾಮ್ರಾ ಫೆಸಿಲಿಟೀಸ್ಗಳಿರ್ತವೆ, ಮೊಬೈಲ್ಗಳಿರುತ್ತೆ, ದೇವಸ್ಥಾನದ ಕೌಂಟರ್ಗಳಲ್ಲಿ ದೇವರ ಫೋಟೋಗಳು ಸಿಗ್ತವೆ, ಮಾಹಿತಿಗಾಗಿ ಬುಕ್ಗಳು ಸಿಗ್ತವೆ, ಆ ಚರಿತ್ರೆ ಇತಿಹಾಸದ ಬುಕ್ಕುಗಳು ಕೂಡ ದೊರೆಯುತ್ತೆ. ಆದ್ರೆ ಆ ರಾಜ ಮಹಾರಾಜರು ಅವತ್ತಿನ ಕಾಲದಲ್ಲಿ ಪ್ರವಾಸಕ್ಕೂ ಅಥವಾ ಟೂರ್ಗೋ, ದೇವರ ದರ್ಶನಕ್ಕೋ, ಶ್ರೀ ಕ್ಷೇತ್ರಗಳಿಗೋ ಭೇಟಿಗೆ ಅಂತೇಳಿ ಹೋದಾಗ ಅಲ್ಲಿಂದ ಅವರು ಯಾವುದೇ ಟೆಕ್ನಾಲಜಿ ಬಳಸಿ ಫೋಟೋ ಫೆಸಿಲಿಟೀಸ್ಗಳನ್ನು ಇರ್ತಿರ್ಲಿಲ್ಲ, ಯಾವುದೇ ಫೋಟೋಗಳಲ್ಲಿ ಚಿತ್ರಣಗಳನ್ನು ತರ್ತಾ ಇರಲಿಲ್ಲ, ಮೂರ್ತಿಗಳನ್ನು ಸ್ವರೂಪವಾಗಿ ತರ್ತಿದ್ರು. ಹಾಗೆ ತಂದುಬಿಟ್ಟು ಎಲ್ಲ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿರೋದ್ರಿಂದ ಒಂದ್ಸಾರಿ ನಾವು Banavasi ಗೆ ಬಂದ್ಬಿಟ್ಟು ಭಗವಂತನ ದರ್ಶನ ಮಾಡಿಕೊಂಡು ದೇವಾಲಯವನ್ನ ಒಂದು ರೌಂಡ್ ಪ್ರದಕ್ಷಿಣೆ ಮಾಡಿದ್ರೆ ನಮಗೆ ಆಲ್ ಇಂಡಿಯಾ ಟೂರ್ ಮಾಡಿದಂಥ ಒಂದು ದರ್ಶನ ಆಗತ್ತೆ. ಹಾಗಾಗಿ ಇದನ್ನ ದಕ್ಷಿಣ ಕಾಶಿ ಅಂತೇಳಿ ಕೂಡ ಕರೀತಾರೆ. ಅಂದ್ರೆ ನಾವೀಗ ಪೂರ್ವ ದಿಕ್ಕಿನಲ್ಲಿ ಇಂದ್ರ ದೇವರ ದರ್ಶನ ಮಾಡಿದಾಗ ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿ ಅಗ್ನಿ ದೇವರನ್ನ ನಾವು ನೋಡ್ಬೋದು. ಇಲ್ಲಿ ಬನ್ನಿ, ಇದು ಆಗ್ನೇಯ ದಿಕ್ಕಿನ ಅಧಿಪತಿ ಅಗ್ನಿದೇವರು. ಅಗ್ನಿಗೆ ಸ್ವಾಹಾದೇವಿ ಪತ್ನಿ ಟಗರು ವಾಹನ. ವಿಶೇಷವಾಗಿ ದೇವಸ್ಥಾನದ ಪ್ರತಿಷ್ಠಾಪನೆ ಆಗುವಂಥ ಸಂದರ್ಭದಲ್ಲಿ, ದೇವಸ್ಥಾನ ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ದೇವಸ್ಥಾನದ ಎದುರುಗಡೆಯಲ್ಲಿ ನಾವು ಧ್ವಜ ಧ್ವಜಸ್ತಂಭಗಳನ್ನ ನೋಡ್ತೀವಿ. ನಮ್ಮಲ್ಲಿ ಎರಡು ಸ್ತಂಭಗಳು ಬರುತ್ತೆ. ನಮ್ಮಲ್ಲಿ ಎರಡು ಸ್ತಂಭಗಳಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥದ್ದು ಮೇಲ್ಗಡೆ ಗಡಿಗೆ ಇರೋದನ್ನ ನಾವು ನೋಡ್ಬೋದು. ಅದನ್ನ ದ್ವೀಪಸ್ತಂಭ ಅಂತೇಳಿ ಕರಿತೀವಿ. ಅಂದ್ರೆ ಪ್ರತಿ ವರ್ಷ ನಮ್ಮಲ್ಲಿ ಕಾರ್ತಿಕ ಮಾಸದಲ್ಲಿ ಅದ್ರ ಮೇಲ್ಗಡೆ ಗಡಿಗೆಯಲ್ಲಿ ಲಕ್ಷ ದೀಪೋತ್ಸವದಲ್ಲಿ ದ್ವೀಪ ಹಚ್ಚಿ ಪೂಜೆ ಮಾಡ್ತಕ್ಕಂಥ ಪದ್ಧತಿ ಇದೆ. ದೇವಸ್ಥಾನದ ತುಂಬೆಲ್ಲ ಸುತ್ತೆಲ್ಲ ದೀಪಗಳನ್ನ ಬೆಳಗಿಸಿ ತುಂಬಾ ಚೆನ್ನಾಗಿ ಪೂಜೆಗಳು ನಡೆಯುತ್ತೆ ಕಾರ್ತಿಕ ಮಾಸದಲ್ಲಿ. ಅದರ ಮೇಲ್ಗಡೆ ಗಡಿಗೆಯಲ್ಲಿ ದ್ವೀಪ ಹಚ್ಚತಕ್ಕಂಥ ಪದ್ಧತಿ ಇವತ್ತು ಕೂಡ ನಡ್ಕೊಂಡ್ ಬಂದಿದೆ. ಹಾಗೆ ಎದುರುಗಡೆ ಇರ್ತಕ್ಕಂಥದ್ದು ಮೊದಲನೇ ಸ್ತಂಭ ಧ್ವಜಸ್ತಂಭ. ಹದಿನಾರುನೂರ ಎಪ್ಪತ್ತರಲ್ಲಿ ಈ ಸೋದೆ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಧ್ವಜಸ್ತಂಭ ನಲವತ್ತಡಿ ಎತ್ತರ ಇದೆ. ಏಕಶಿಲೆ ಸ್ತಂಭ ಅದು. ವಿಶೇಷವಾಗಿ ಒಂದು ನಂದಿ ಮಂಟಪವನ್ನು ಕೂಡ ಮೇಲ್ಗಡೆ ಆ ಅದರಲ್ಲಿ ಕೆತ್ತಿದ್ದಾರೆ. ಅಂದ್ರೆ ಇವತ್ತು ನಾವು ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಮಘ ನಕ್ಷತ್ರಕ್ಕೆ ರಥೋತ್ಸವ ಆಗತ್ತೆ ನಮ್ಮಲ್ಲಿ. ಆ ರಥೋತ್ಸವದಲ್ಲಿ ಅದರ ಮೇಲ್ಗಡೆ ಧ್ವಜಪಟವನ್ನು ಕಟ್ಟಿ ವಿಶೇಷ ಪೂಜೆ ಮಾಡ್ತಕ್ಕಂಥ ಪದ್ಧತಿ ಇದೆ. ಹಾಗೆ ಒಂದೊಂದೇ ದೇವರನ್ನ ನಾವೀಗ ದರ್ಶನ ಮಾಡ್ತಕ್ಕಂಥ ವಿಚಾರ ಬಂದಾಗ ಪ್ರಾಕಾರದಲ್ಲಿ ಬರ್ತಕ್ಕಂಥದ್ದು ವಿಠೋಬ, ಮಹಾರಾಷ್ಟ್ರದ ಪಂಢರಪುರ ವಿಠೋಬ, ಪಾಂಡುರಂಗ, ರುಕ್ಮಿಣಿ ಸತ್ಯಭಾಮ ಇಬ್ರು ಪತ್ನಿ ಸಮೇತರಾಗಿಯೇ ಇದೆ. ಹಾಗೆ ಇವತ್ತು ನಾವು ಕಾಶಿಗೆ ಹೋದ್ರೆ ನಮ್ಮ ಜನ್ಮ ಪಾವನ ಆಗುತ್ತೆ ಅನ್ನೋ ಪ್ರತೀತಿ ಇದೆ. ಕಾಶಿಗೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ ಅಂದವರು ಕಾಶಿ ವಿಶ್ವನಾಥನ ದರ್ಶನವನ್ನ Banavasi ಯಲ್ಲೇ ಮಾಡ್ಬೋದು. ಕಾಶಿ ವಿಶ್ವೇಶ್ವರ
ಅಲ್ಲಿ ಹತ್ತು ಗಣೇಶ ಇದೆ ಅಲ್ಲ ಅದು.
ಹೇಳ್ತೀನಿ ನಿಮಿಷ. ಕಾಶಿ ವಿಶ್ವೇಶ್ವರ. ಹಾಗೆ ಇನ್ನು ವರದೇಶ್ವರ ಅಂದ್ರೆ ವಿಶೇಷವಾಗಿ ಇಲ್ಲಿ Banavasi ಲಿ ವರ್ಧಾ ನದಿ ತೀರದಲ್ಲಿ Banavasi ಬರುತ್ತೆ. ಆ ವರ್ಧಾ ನದಿ ಅಂತೇಳಿ ಬಂದಾಗ ವರ್ಧಾ ನದಿಯ ಮೂಲ ಸಾಗರ ತಾಲೂಕಿನ ವರ್ಧಾಪುರ, ಅಲ್ಲಿಯ ವರದೇಶ್ವರ.
ಒಂದೊಂದು ಕ್ಷೇತ್ರದ ಪ್ರತಿರೂಪಗಳಾಗಿ ಮೂರ್ತಿಗಳನ್ನ, ಶಿಲ್ಪಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಇನ್ನೊಂದು ಲಿಂಗವನ್ನ ನಾವು ನೋಡಿದಾಗ ಹಾವಳಿ ಮಧುಕೇಶ್ವರ ಅಂತೇಳಿ ಕರಿತೀವಿ. ಮೊಘಲ ದೊರೆಗಳ ದಾಳಿಯ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿರ್ತಕ್ಕಂಥ ಮೂಲ ಒಂದು ಶಿವಲಿಂಗ ಏನಿದೆ ಅದನ್ನ ಧ್ವಂಸ ಮಾಡ್ಬೇಕು ಅಂತೇಳಿ ಮೊಘಲರು ಸಂಚನ್ನ ಮಾಡಿದಾಗ ಅವತ್ತಿನ ಕಾಲದಲ್ಲಿ ಯುಕ್ತಿಯಿಂದ ಅವರನ್ನ ಸೋಲಿಸಿ ಈ ಮೂಲಲಿಂಗವನ್ನ, ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂಲಲಿಂಗವನ್ನ ಉಳಿಸ್ಕೊಳ್ತಾರೆ. ಅಂದ್ರೆ ಆ ಮೂಲಲಿಂಗದ ಎದುರುಗಡೆ ಒಂದು ಗೋಡೆಯನ್ನು ಕಟ್ಬಿಟ್ಟು ಇದನ್ನ ಮೂಲಲಿಂಗವಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಆ ಮೊಘಲರು ಬಂದ್ ದೊರೆಗಳು ಬಂದಾಗ ಅವರಿಗೆ ಮೂಲಲಿಂಗ ಯಾವುದನ್ನು ಪರಿಕಲ್ಪನೆ ಇರೋದಿಲ್ಲ. ಅವ್ರು ಬಂದ್ಬಿಟ್ಟು ಇದ್ರ ಪೀಠಗಳನ್ನೆಲ್ಲ ಒಡೆದಿದ್ದಾರೆ. ಅಂದ್ರೆ ದೇವಸ್ಥಾನದಲ್ಲಿ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂದ್ರೆ ಏನಾದ್ರೂ ಸಂಪತ್ತಿರುತ್ತೆ, ಅದನ್ನ ಕೊಳ್ಳೆ ಹೊಡಿಬೇಕು ಮತ್ತೆ ಆ ಮೂರ್ತಿಗಳನ್ನ ಹಾಳು ಮಾಡ್ತಕ್ಕಂಥ ಹವ್ಯಾಸ ಅವರಲ್ಲಿತ್ತು. ಹಾಗಾಗಿ ಯುಕ್ತಿಯಿಂದ ಅವರನ್ನ ಸೋಲಿಸಿ ಆ ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂಲ ಮೂರ್ತಿಯನ್ನ ಉಳಿಸ್ಕೊಳ್ತಾರೆ. ಹಾವಳಿ ಆಗಿರೋದ್ರಿಂದ ನಾವಿಲ್ಲಿ ಹಾವಳಿ ಮಧುಕೇಶ್ವರ ಅಂತೇಳಿ ಕರಿತೀವಿ. ಮಹಾಶಿವರಾತ್ರಿಗೆ ಒಂದ್ ವೇಳೆ ನೀವು Banavasi ಗೆ ಬಂದ್ರಿ ಅಂತ ಹೇಳಿದ್ರೆ ನೇರವಾಗಿ ಗರ್ಭಗುಡಿಗೆ ಹೋಗ್ಬಿಟ್ಟು ಭಗವಂತನಿಗೆ ಅಭಿಷೇಕ ಮಾಡಿ ಬರೋದಕ್ಕೆ ಒಂದು ಸಾರ್ವಜನಿಕ ಪ್ರವೇಶ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಎಲ್ಲರೂ ಕೂಡ ಆ ಭಗವಂತನ ಕೃಪೆಗೆ ಪಾತ್ರರಾಗ್ಬೋದು ಅಭಿಷೇಕ ಮಾಡಿ. ಹಾಗೆ ಪ್ರಾಕಾರದಲ್ಲಿ ಬಂದಾಗ ನಮ್ಗೆ ವಿಶೇಷವಾಗಿರ್ತಕ್ಕಂಥದ್ದು ಕಲ್ಲು ಮಂಚ, ಆಸ್ಥಾನ ಮಂಟಪ ಅಂತಲೇ ಕರೀತಾರೆ. ಇದು ಸೋದೆ ಅರಸರ ಕಾಲದಲ್ಲಿ ದಾನವಾಗಿ ಕೊಟ್ಟಿರೋದು. ವಿಶೇಷವಾಗಿ ಕಲ್ಲು ಮಂಚ ಬಂದ್ಬಿಟ್ಟು ಹದಿನಾರು ನೂರ ಇಪ್ಪತ್ತೆಂಟರದು. ವಿಶ್ವಪ್ರಸಿದ್ಧ ಕಲ್ಲಿನ ಮಂಚ ಅಂತೇಳಿ ಪ್ರತೀತಿ. ಯಾಕಂದ್ರೆ ನಾವೀಗ ಹಂಪಿಯನ್ನ ವಿಶ್ವ ಪಾರಂಪರಿಕ ತಾಣ ಹಂಪಿ ಅಂತೇಳಿ ಕರಿತೀವಿ. ಹಾಗೆ ಕೂಡ Banavasi ಕೂಡ ಬರೀ ದೇವಸ್ಥಾನಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ಕೂಡ ಐತಿಹಾಸಿಕ ಸ್ಮಾರಕವಾಗಿದೆ. ಪ್ರಾಚ್ಯವಸ್ತು ಇಲಾಖೆ ಅಂಡರಲ್ಲಿ ಈ ದೇವಸ್ಥಾನದ ಭದ್ರತೆಯ ಒಂದು ದೃಷ್ಟಿಯಿಂದ ಪ್ರಾಚ್ಯವಸ್ತು ಇಲಾಖೆ ಅಧೀನದಲ್ಲಿ ಈ ದೇವಸ್ಥಾನ ಬರುತ್ತೆ. ಹಾಗಾಗಿ ಈ ಒಂದು ಕಲ್ಲು ಮಂಚ ಬಂದ್ಬಿಟ್ಟು ವಿಶ್ವಪ್ರಸಿದ್ಧ ಕಲ್ಲಿನ ಮಂಚ. ಇಡೀ ವಿಶ್ವದಲ್ಲೆಲ್ಲೂ ಕೂಡ ನಾವು ಇದನ್ನ ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ಇದರಲ್ಲಿ ಒಟ್ಟು ಹತ್ತು ಪೀಸ್ ಬರುತ್ತೆ. ಕೆಳಗಡೆ ನಾಲ್ಕು ಕಾಲುಗಳು, ಮಧ್ಯದಲ್ಲಿ ನಾಲ್ಕು ಕಂಬಗಳು, ಮಂಚದ ಭಾಗ ಒಂದು, ಮೇಲ್ಚಾವಣಿ ಒಂದು. ಆ ಮೇಲ್ಚಾವಣಿಯನ್ನು ನೋಡಿದಾಗ ನಾವು ಶಿಲ್ಪಕಲೆಗಳನ್ನ ನೋಡ್ಬೋದು, ಯಾವ ರೀತಿ ಕೆತ್ತಿದ್ದಾರೆ ಅಂತೇಳಿ. ಮನೆಯ ಮೇಲ್ಚಾವಣಿ ಈ ಪುರಾತನ ಕಾಲಗಳಲ್ಲಿ ಯಾವ ರೀತಿ ಮಾಡ್ತಿದ್ರು ಕಾರ್ನರಲ್ಲಿ ಅದೇ ರೀತಿ ಮಾಡಿದ್ದಾರೆ. ಶಿಲೆಯಲ್ಲೇ ಮಾಡಿದ್ದು, ಏಕಶಿಲೆಯ ಮೇಲ್ಚಾವಣಿ. ಮಂಚ ಕೂಡ ಏಕಶಿಲೆದು. ಈ ಕಂಬಗಳು ಮತ್ತೆ ನಾಲ್ಕು ಕಾಲುಗಳನ್ನ ಇಂಟರ್ಲಾಕ್ ಅಲ್ಲಿ ಅದನ್ನ ಸೆಟ್ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಒಂದು ಶಾಸನ ಬರ್ಕೊಂಡಿರೋದನ್ನ ನಾವು ನೋಡ್ಬೋದು. ಅಂದ್ರೆ ನಮ್ಮಲ್ಲಿ ಪ್ರತಿ ವರ್ಷ ಚೈತ್ರ ಮಾಸದಲ್ಲಿ ಮಗ ನಕ್ಷತ್ರಕ್ಕೆ ಏನ್ ರಥೋತ್ಸವ ಆಗತ್ತಲ್ಲ, ಆ ರಥೋತ್ಸವದಲ್ಲಿ ನಮ್ಮಲ್ಲಿರ್ತಕ್ಕಂಥ ಉತ್ಸವ ಮೂರ್ತಿಗಳು ಏನು ಪಂಚಲೋಹದ ಉತ್ಸವ ಮೂರ್ತಿಗಳಿದಾವೆ, ಈಶ್ವರ, ಷಣ್ಮುಖ ಮತ್ತು ಪಾರ್ವತಿ. ಆ ಮೂರು ಮೂರ್ತಿಗಳನ್ನ ಈ ಒಂದು ಕಲ್ಲು ಮಂಚದ ಮೇಲೆ ಕೂರಿಸಿ ಅಷ್ಟಾವಧಾನ ಸೇವೆ ಮತ್ತು ರಾಜೋಪಚಾರ ಸೇವೆ ಮಾಡ್ಬೇಕನ್ನೋ ಉದ್ದೇಶಕ್ಕೆ ಅವತ್ತಿನ ಕಾಲದಲ್ಲಿ ಸೋದೆಯ ರಘುನಾಥ್ ನಾಯಕರಸನ್ನವರು ಅದರ ಮೇಲೆ ಕೆತ್ತಿಸಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಹದಿನಾರು ನೂರ ಇಪ್ಪತ್ತೆಂಟರದ್ದು.
ಹಾಗೆ ಪ್ರಾಕಾರದಲ್ಲಿ ಮತ್ತೆ ಲಿಂಗಗಳ ದರ್ಶನ ಮಾಡಿದಾಗ ಅಮೃತೇಶ್ವರ ಅಂತೇಳಿ ಬರುತ್ತೆ. ಅಮೃತೇಶ್ವರ ಚಿಕ್ಕಮಗಳೂರು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಯ ಬಾರ್ಡರ್ ಇರ್ತಕ್ಕಂಥದ್ದು, ತರೀಕೆರೆ ತಾಲೂಕು ಅಮೃತಾಪುರ ಅಮೃತೇಶ್ವರ. ಒಂದೊಂದೇ ದೇವರನ್ನ ನಾವು ಇಲ್ಲಿ ದರ್ಶನ ಮಾಡ್ಕೊಳ್ತಾ ಹೋಗ್ಬೋದು. ಪ್ರಾಕಾರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಯಮದೇವರ ಮೂರ್ತಿ. ನಾವು ಇಡೀ ಕರ್ನಾಟಕದಲ್ಲಿ ಯವನ ಮೂರ್ತಿಯನ್ನ ಎಲ್ಲೂ ನೋಡೋದಕ್ಕೆ ಚಾನ್ಸ್ ಇಲ್ಲ. ನಮಗೀಗ ಫಿಲಮಲ್ಲಿ ನೋಡ್ತಾ ಇದೀವಲ್ಲ ಯಮನನ್ನ, ಅದೇ ರೀತಿ ಮೂರ್ತಿ ರೂಪದಲ್ಲಿ ನೋಡ್ಬೇಕಂದ್ರೆ Banavasi ಲಿ ಸಿಗತ್ತೆ. Banavasi ಲಿ ಭಗವಂತನ ರೂಪದಲ್ಲಿ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ನೋಡ್ಬೋದು. ಯಮನ ಹೆಂಡತಿ ಹೆಸರು ಶ್ಯಾಮಲಾದೇವಿ. ಕೋಣವಾಹನ ಅಂದ್ರೆ ದಕ್ಷಿಣ ದಿಕ್ಕಿನ ಅಧಿಪತಿ. ಅಷ್ಟದಿಕ್ಪಾಲಕರ ಯಾದಿಯಾಗಿ ಬಂದಾಗ ಯಮ ದಕ್ಷಿಣ ದಿಕ್ಕಿನ ಅಧಿಪತಿಯಾಗಿ ಬರ್ತಾರೆ. ಸುತ್ತಲೂ ಪ್ರದಕ್ಷಿಣೆ ಮಾಡುವಾಗ ವಿಶೇಷವಾಗಿ ಗೋಪುರಗಳ ಚಿತ್ರಣವನ್ನ ನೋಡ್ತೀವಿ. ಗೋಪುರಗಳು ಅಂತೇಳಿ ಬಂದಾಗ ಪಿರಮಿಡ್ ಡಿಸೈನ್ ಅಲ್ಲಿ ಗೋಪುರಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಚಿತ್ರಣವನ್ನ ನೋಡ್ಬೋದು ನಾವು. ಎಲ್ಲ ಗೋಪುರಗಳು ಕೂಡ ಪಿರಮಿಡ್ ಡಿಸೈನ್ಸ್ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಆ ಗೋಪುರದಲ್ಲಿ ಮೇಲ್ಗಡೆ ನಮಗೊಂದು ನಾಗಶಿಲ್ಪ ಕಾಣಿಸುತ್ತೆ. ನಾಗಶಿಲ್ಪ ವಿಶೇಷವಾಗಿ ಕದಂಬರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಗುಡಿಗಳಲ್ಲಿ ನಾಗಶಿಲ್ಪವನ್ನ ಸಿಂಬಲ್ ರೂಪದಲ್ಲಿ ಬಳಕೆ ಮಾಡ್ತಿದ್ರು ಅಂತ. ಹಾಗಾಗಿ ಕದಂಬ ನಾಗ ಶೈಲಿಯ ಗೋಪುರಗಳು ಅಂತಲೇ ಕರೀತಾರೆ. ದೃಷ್ಟಿಗಾಗಿ ಮೇಲ್ಗಡೆ ಮಂಗಗಳನ್ನ, ಪಾರಿವಾಳ ಹಾಗೆ ಕಪ್ಪೆಗಳನ್ನ ಕೆತ್ತಿದ್ದಾರೆ. ಯಾವುದೇ ರೀತಿ ದೃಷ್ಟಿ ತಾಗಬಾರ್ದು ದೇವಸ್ಥಾನಕ್ಕೆ ಅಂತೇಳಿ ಆ ರೀತಿ ಚಿತ್ರಣವನ್ನ ಕೆತ್ತಿದ್ದಾರೆ. ಆ ನಾಗಶಿಲ್ಪದ ಕೆಳಗಡೆ ಇರ್ತಕ್ಕಂಥದ್ದು ಕದಂಬರ ಲಾಂಛನ, ಸಿಂಗಳಿಕ ಅಂತ ಹೇಳ್ತೀವಲ್ಲ, ಕದಂಬರ ಲಾಂಛನ. ಮತ್ತೆ ಗೋಡೆಗಳ ನಿರ್ಮಾಣ ನೋಡಿದಾಗ ನಾವೀಗ ಗೋಡೆಗಳೆಲ್ಲ ಕೂಡ ಇಂಟರ್ಲಾಕಿಂಗ್ ಅಲ್ಲಿ ಇದೆ. ಎಲ್ಲೂ ಕೂಡ ಸಿಮೆಂಟು, ಗಾರೆ, ಮಣ್ಣು ಏನು ಕೂಡ ಬಳಕೆ ಆಗಿಲ್ಲ. ಕಲ್ಲುಗಳ ಲಾಕ್ ಸಿಸ್ಟಮ್ ಅಲ್ಲಿ ಜಾಯಿಂಟ್ ಮಾಡಿದ್ದಾರೆ. ಹೇಗೆ ನಾವೀಗ ಆಸ್ಥಾನ ಮಂಟಪ ಅಂದ್ರೆ ಕಲ್ಲು ಮಂಚ ನೋಡಿದ್ವೋ, ಕಲ್ಲು ಮಂಚವನ್ನು ಹೇಗೆ ಲಾಕ್ ಸಿಸ್ಟಮ್ ಅಲ್ಲಿ ಕೂಡಿಸಿದ್ದಾರೆ, ಅದೇ ರೀತಿ ಗೋಡೆಗಳನ್ನು ಕೂಡ ಲಾಕ್ ಸಿಸ್ಟಮ್ ಅಲ್ಲಿ ಕೂಡಿಸ್ತಕ್ಕಂಥ ಚಿತ್ರಣ ನೋಡ್ಬೋದು. ಎಲ್ಲೂ ಕೂಡ ಸಿಮೆಂಟು, ಗಾರೆ, ಮಣ್ಣು ಏನು ಕೂಡ ಬಳಕೆ ಆಗಿಲ್ಲ. ಮೇಲ್ಛಾವಣಿಯಲ್ಲಿ ಗಾರೆ ಬಳಕೆ ಮಾಡಿದರೆ ಕಾರಣ ಇಷ್ಟೇ, ಮೇಲ್ಛಾವಣಿಯಲ್ಲಿ ಗಾರೆ ಬಳಕೆ ಮಾಡಿರೋ ಉದ್ದೇಶ ಶಾಶ್ವತ ಪರಿಹಾರ ಇಲ್ಲ. ಈಗ ದೇವಸ್ಥಾನದ ಪೂ ಇಡೀ ದೇವಸ್ಥಾನ ಬಂದ್ಬಿಟ್ಟು ಶಿಲಾಮಯ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಕಲ್ಲುಗಳು ಒಂದ್ ವೇಳೆ ಏನಾದ್ರೂ ಒಡೆದೋಗಿ ಏನಾದ್ರೂ ಡ್ಯಾಮೇಜ್ ಆದ್ರೆ ಅವನ್ನ ಬದಲಾವಣೆ ಮಾಡ್ಬೇಕಂತ ಹೇಳಿದ್ರೆ ಮೇಲ್ಗಡೆ ಸುಣ್ಣದ ಗಾರೆ ಇರೋದ್ರಿಂದ ಅದನ್ನ ಬದಲಾವಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಶಾಶ್ವತ ಪರಿಹಾರವಾಗಿ ಕಾಂಕ್ರೀಟ್ ಅನ್ನ ಬಳಸಿ ಯಾವುದೇ ರೀತಿ ಮೇಲ್ಛಾವಣಿ ನಿರ್ಮಾಣ ಮಾಡಿರೋದಿಲ್ಲ. ಹಾಗೆ ಪ್ರಾಕಾರದಲ್ಲಿ ನಾವು ನೋಡ್ತಾ ಬಂದಾಗ ವಿಶೇಷವಾಗಿ ಮತ್ತೊಂದು ನಮ್ಮಲ್ಲಿ ಇರ್ತಕ್ಕಂಥದ್ದು ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಶಾಂತ ಲಕ್ಷ್ಮೀ ನರಸಿಂಹ ಅಂತೇಳಿ ಪ್ರಸಿದ್ಧಿ.
ಎಲ್ಲಾ ಕಡೆಯಲ್ಲೂ ಉಗ್ರ ಸ್ವರೂಪಿ ಇದ್ರೆ ನಮ್ಮಲ್ಲಿ ಶಾಂತ ಸ್ವರೂಪಿ ಲಕ್ಷ್ಮೀ ನರಸಿಂಹ ನೋಡ್ಬೋದು ನೀವು. ವಿಶೇಷವಾಗಿ ಒಳಗಡೆ ಕಾಣಿಸ್ತಾ ಇದೆ ಸಾಲಿಗ್ರಾಮ ಶಿಲೆಯ ಮೂರ್ತಿ ಲಕ್ಷ್ಮೀ ನರಸಿಂಹ, ಶಾಂತ ಲಕ್ಷ್ಮೀ ನರಸಿಂಹ ಅಂತೇಳಿ ಪ್ರಸಿದ್ಧಿ. ಅಂದ್ರೆ ಈ ಸಾಲಿಗ್ರಾಮ ಹದಿನೈದನೇ ಶತಮಾನದ ಕೊನೆಯಲ್ಲಿ ಸೋಂದೆಯ ಅರಸಪ್ಪ ನಾಯಕರು ನೇಪಾಳದ ಗಂಡಕ್ಕಿ ನದಿಯಿಂದ ತರಿಸಿ ಈ ಸಾಲಿಗ್ರಾಮದಲ್ಲಿ ಮೂರ್ತಿ ರೂಪವನ್ನು ಕೆತ್ತಿಸಿ ಸಾಲಿಗ್ರಾಮದಲ್ಲಿ ಶಾಂತಲಕ್ಷ್ಮೀ ನರಸಿಂಹನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಅದರ ಎಲ್ಲಾ ಕಡೆಗಳಲ್ಲೂ ಕೂಡ ಬಲಭಾಗದಲ್ಲಿ ಪತ್ನಿಯ ಸ್ಥಾನ ಇದ್ರೆ ನಮ್ಮಲ್ಲಿ ಲಕ್ಷ್ಮೀ ನರಸಿಂಹನ ಬಲಭಾಗದಲ್ಲಿ ನಿಮ್ಗೆ ಗೋಚರ ಆಗ್ತಾ ಇರ್ಬೋದು, ಒಂದು ಕೆಂಪು ಹೂವಿಟ್ಟು ಪೂಜೆ ಮಾಡಿದ್ದಾರೆ, ಶಾಲ್ ಬಂದಿದೆಯಲ್ಲ, ಅಲ್ಲಿ ಲಕ್ಷ್ಮಿಯ ಮುದ್ರಿಕೆ ಇದೆ ಬಲಭಾಗದಲ್ಲಿ, ಅಲ್ಲಿ ಲಕ್ಷ್ಮೀ ಮುದ್ರಿಕೆ ಇದೆ. ಅಂದ್ರೆ ಬಲಭಾಗದಲ್ಲಿ ಲಕ್ಷ್ಮಿ ಇರ್ತಕ್ಕಂಥದ್ದು. ಎಲ್ಲಾ ಭಾಗದಲ್ಲಿ ಎಡಭಾಗದಲ್ಲಿ ಲಕ್ಷ್ಮಿ ಇದ್ರೆ ನಮ್ಮಲ್ಲಿ ಬಲಭಾಗ ಬಲ ತೊಡೆ ಮೇಲ್ಗಡೆ ಲಕ್ಷ್ಮಿಯ ಮುದ್ರಿಕೆ ಇರ್ತಕ್ಕಂಥದ್ದು. ಹಾಗೆ ಇವತ್ತು ನಾವು ವಿಶೇಷ ವಿಶೇಷವಾಗಿ ಅಂದ್ರೆ ಉತ್ತರಾಖಂಡದಲ್ಲಿ ನಾವು ಕೇದಾರ್ನಾಥ್ ಬದ್ರಿನಾಥ್ ನೋಡ್ತೀವಿ, ಹಾಗೆ ನಮ್ಮಲ್ಲಿ ಕೇದಾರೇಶ್ವರ. ಅಂದ್ರೆ ಎಲ್ಲ ದೇವರುಗಳನ್ನ ಏಕ ಪ್ರದಕ್ಷಿಣೆಯಲ್ಲಿ ದರ್ಶನ ಮಾಡ್ತಕ್ಕಂಥ ಪದ್ಧತಿ ಇದೆ. ಹತ್ತಿರದಲ್ಲಿ ಬಳ್ಳಿಗಾವಿಯಲ್ಲಿ ಕೂಡ ಕೇದಾರೇಶ್ವರ ದೇವಸ್ಥಾನ ಬರುತ್ತೆ, Banavasi ಯಿಂದ ಸಮೀಪದಲ್ಲಿ ಬಳ್ಳಿಗಾವಿ ಶಿಕಾರಿಪುರದ ಹತ್ರ ಬರುತ್ತೆ ಕೇದಾರೇಶ್ವರ ದೇವಸ್ಥಾನ ಬರುತ್ತೆ. ಮತ್ತೆ ಕೋಲಾರ ಜಿಲ್ಲೆ ಚಿಂತಾಮಣಿ ಗಣಪತಿ, ಗಣಪತಿನ ಚಿಂತಕಾಯ ಅಂತೇಳಿ ಕರೀತಾರೆ. ಅಂದ್ರೆ ಮನಸ್ಸಿನಲ್ಲಿ ಏನೇ ಚಿಂತೆ ಇದ್ರೂ ಕೂಡ ಹೇಳ್ಕೊಂಡ್ರೆ ಪರಿಹಾರ ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿ ಚಿಂತಾಮಣಿ ಗಣಪತಿ ಅಂತಲೇ ಪ್ರಸಿದ್ಧಿ. ಕೋಲಾರ ಜಿಲ್ಲೆಯ ಚಿಂತಾಮಣಿ ಗಣಪತಿ. ಮಹಾರಾಷ್ಟ್ರದಲ್ಲಿ ಕೂಡ ಬರುತ್ತೆ, ಅಷ್ಟವಿನಾಯಕದಲ್ಲಿ ತೇವೂರಿನಲ್ಲಿ ಚಿಂತಾಮಣಿ ಗಣಪತಿ. ಅಂದ್ರೆ ಅವತ್ತಿನ ಕಾಲದಲ್ಲಿ ಮೂರ್ತಿಗಳನ್ನ ಸ್ವರೂಪವಾಗಿ ಕೆತ್ತಿರೋದು ಅನ್ನೋದಕ್ಕೆ ಒಂದು ನಿದರ್ಶನಗಳು. ಹಾಗೆ ನೈಋತ್ಯ ದಿಕ್ಕು, ಅಷ್ಟದಿಕ್ಪಾಲಕರ ಯಾದಿಯಾಗಿ ಬಂದಾಗ ನೈಋತ್ಯ ದಿಕ್ಕಿಗೆ ಬಂದ್ಬಿಡ್ತಾ ಇದೀವಿ ನಾವೀಗ. ನೈಋತ್ಯ ದಿಕ್ಕಿನಲ್ಲಿ ದೇವರು ಬಂದ್ಬಿಟ್ಟು ನಿರುರುತಿ, ನಿರ್ಮಲಾದೇವಿ ಪತ್ನಿ, ಮನುಷ್ಯ ವಾಹನ. ಇದಕ್ಕೆ ಮನುಷ್ಯನಿಗೂ ಕೂಡ ಒಂದು ಜವಾಬ್ದಾರಿ ಇದೆ ಅನ್ನೋದಕ್ಕೆ ನಮ್ಗಿಲ್ಲಿ ಚಿತ್ರಣ ನೋಡಿದ ಮೇಲೆ ತಿಳಿಯುತ್ತೆ. ಮನುಷ್ಯ ವಾಹನ, ನಿರ್ಮಲಾದೇವಿ ಪತ್ನಿ, ನಿರುರುತಿ ದೇವರ ಹೆಸರು, ನೈಋತ್ಯ ದಿಕ್ಕಿನ ಅಧಿಪತಿ. ಹಾಗೆ ಪ್ರಾಕಾರದಲ್ಲಿ ದೊಡ್ಡ ಹೊಟ್ಟೆ ಸುಂದರವಾದ ಗಣಪತಿಯ ಮೂರ್ತಿ ಇದೆ. ದುಂಡಿರಾಜ ಗಣಪತಿ ಅಂತಲೇ ಕರೀತಾರೆ ಇದನ್ನ. ಅಂದ್ರೆ ಇತಿಹಾಸ ಪ್ರಕಾರ ಇಲ್ಲಿಯವರೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಗಣಪತಿಯನ್ನ ಪ್ರತೀತಿ ಇದೆ. ಕಾಶಿ ಗಣಪತಿ ಅಂತಲೂ ಹೇಳ್ತಾರೆ ದುಂಡಿರಾಜ ಗಣಪತಿಯನ್ನ. ಹಾಗೆ ಪ್ರಾಕಾರದಲ್ಲಿ ನಾವು ಹೊರಗಡೆ ಗೋಡೆಗಳನ್ನ ನೋಡ್ತೀವಿ. ಗೋಡೆ ಚಿತ್ರಣವನ್ನು ನೋಡಿದಾಗ ಮೇಲ್ಗಡೆಯಲ್ಲಿ ಗಾರೆ ಲೇಪನ ಮಾಡಿದ್ದಾರೆ. ಸರಿಸುಮಾರು ಎಂಟುನೂರು ವರ್ಷಗಳ ಹಳೆಯ ಗೋಡೆ ಅಂತೇಳಿ ಕೂಡ ಉಲ್ಲೇಖ ಇದೆ. ಮೂರುವರೆ ಅಡಿ ಅಗಲ ಗೋಡೆ ಇದೆ, ಕೆಂಪು ಕಲ್ಲಿನ ಗೋಡೆ. ಮನೆ ಕಟ್ಟೋದಕ್ಕಂತೇಳಿ ನಾವೇನ್ ಬಳಸ್ತೀವಿ ಲ್ಯಾಟ್ರೈಟ್ ಕಲ್ಲು ಅಂತ ಹೇಳ್ತಾರೆ. ಈ ಕಲ್ಲುಗಳಲ್ಲಿ ಯಾವುದೇ ಕೂಡ ಸಿಮೆಂಟು ಗಾರೆ ಮಣ್ಣು ಏನು ಕೂಡ ಬಳಕೆಗಿಲ್ಲ. ಕಲ್ಲುಗಳು ಇದು ಕೂಡ ಇಂಟರ್ಲಾಕ್ ಅಲ್ಲಿ ಇದೆ. ಮೇಲ್ಗಡೆಯಲ್ಲಿ ಗಾರೆ ಲೇಪನ ಮಾಡಿಸಿದ್ದಾರೆ ಅಷ್ಟೇ, ಚೆನ್ನಾಗಿ ಕಾಣ್ಬೇಕು ಅನ್ನೋ ಉದ್ದೇಶಕ್ಕೆ ಗಾರೆ ಲೇಪನ ಮಾಡಿಸಿರೋದು. ಯಾವುದೇ ರೀತಿ ಸಿಮೆಂಟು ಗಾರೆ ಮಣ್ಣು ಏನು ಕೂಡ ಬಳಕೆ ಆಗಿಲ್ಲ ಇದರಲ್ಲೂ ಕೂಡ.
ಹಾಗೆ ಕಾಶಿ ರಾಮೇಶ್ವರ, ನಾವಲ್ಲಿ ಕಲ್ಲು ಮಂಚ ನೋಡಿದ್ವಿ ಫಸ್ಟು. ಆಸ್ಥಾನ ಮಂಟಪದ ಪಕ್ಕದಲ್ಲಿ ಕಾಶಿ ವಿಶ್ವೇಶ್ವರನ ಒಂದು ಲಿಂಗ ನೋಡಿದ್ವಿ ವಿಶೇಷವಾಗಿ. ಅದರ ವಿರುದ್ಧ ಅಂದ್ರೆ ಆ, ಕಾಶಿ ರಾಮೇಶ್ವರವನ್ನ ಇಲ್ಲಿ ನೋಡ್ಬೋದು. ನಾವಲ್ಲಿ ಕಾಶಿ ವಿಶ್ವೇಶ್ವರ ನೋಡಿದ್ರೆ ಇಲ್ಲಿ ಕಾಶಿ ರಾಮೇಶ್ವರ. ರಾಮೇಶ್ವರದಲ್ಲಿ ಸ್ಫಟಿಕದಲ್ಲಿ ಲಿಂಗ ಇದೆ, ಅದಕ್ಕೆ ತದ್ರೂಪವಾಗಿ ಶಿಲೆಯಲ್ಲೇ ಚಿಕ್ಕದಾಗಿ ಲಿಂಗವನ್ನ ಕೆತ್ತಿದ್ದಾರೆ. ಹಾಗೆ ಪಶ್ಚಿಮ ದಿಕ್ಕಿನ ಅಧಿಪತಿ ವರುಣ, ಎದುರುಗಡೆ ಪೂರ್ವಕ್ಕೆ ಇಂದ್ರ, ಅದಕ್ಕೆ ವಿರುದ್ಧವಾಗಿ ಪಶ್ಚಿಮದಲ್ಲಿ ವರುಣ. ವರುಣನಿಗೆ ಕಾಳಿಕಾದೇವಿ ಪತ್ನಿ, ಮೊಸಳೆ ವಾಹನ, ಎಸಳೆ ಅಂತೇಳಿ ಕೂಡ ಹೇಳ್ತಾರೆ, ಜಲದೇವತೆ ಅಂತೇಳಿ ಹೇಳ್ತೀವಿ ನಾವು ವರುಣದೇವ. ತಿರುಪತಿ ವೆಂಕಟರಮಣ, ಬಾಲಾಜಿ. ವಿಶೇಷವಾಗಿ ಸಿರ್ಸಿಂದ ಆಚೆಗೆ ಕುಮಟಾ ರೋಡಲ್ಲಿ ನಮಗೆ ಮಂಜುಗುಣಿ ಅಂತೇಳಿ ಬರುತ್ತೆ ಒಂದು ದೇವಸ್ಥಾನ, ತಿರುಪತಿ ವೆಂಕಟರಮಣ ದೇವಸ್ಥಾನ, ಮಿನಿ ತಿರುಪತಿ ಅಂತಲೇ ಕರೀತಾರೆ ಮಂಜುಗುಣಿಯನ್ನ. ಆ ಮಂಜುಗುಣಿಯ ಪ್ರತಿರೂಪವಾಗಿ ವೆಂಕಟರಮಣ ಮೂರ್ತಿಯನ್ನ Banavasi ಯಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಹಾಗೆ ಅಯೋಧ್ಯೆಯ ಪ್ರತೀಕವಾಗಿ ರಾಮ ಲಕ್ಷ್ಮಣ ಸೀತೆ ಹನುಮಂತ ಅಮೃತ ಶಿಲೆಯಲ್ಲೇ ಇದೆ. ರಾಮ ಲಕ್ಷ್ಮಣ ಸೀತೆ ಹನುಮಂತ ಅಮೃತ ಶಿಲೆಯಲ್ಲೇ ಇದೆ.
ಇದು ಕೂಡ ಆವಾಗಲೇ
ಹ್ಮ್ ಅಂದ್ರೆ ಪ್ರಾಕಾರ ಬಂದ್ಬಿಟ್ಟು ಹದಿನಾರರಿಂದ ಹದಿನೆಂಟನೇ ಶತಮಾನದಲ್ಲಿ ಪ್ರಾಕಾರ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಇದೆಲ್ಲ ಅಮೃತ
ಅಂದ್ರೆ ಆ ನಂತರದಲ್ಲಿ ಅಂದ್ರೆ ಮೂರ್ತಿಗಳನ್ನ ಅವತ್ತು ರಾಜ ಮಹಾರಾಜ ಕಾಲಗಳಲ್ಲಿ ಏನು ಪ್ರತಿಷ್ಠಾಪನೆ ಮಾಡ್ತಿದ್ರಲ್ಲ, ನಂತರದಲ್ಲಿ ಈಗ ಗುಡಿಗಳನ್ನ ಈ ಸೆಂಟ್ರಲ್ ಆರ್ಕಿಯಾಲಜಿಯವರು ಭದ್ರತೆಯ ದೃಷ್ಟಿಯಿಂದ ಮೂರ್ತಿಗಳು ಹಾಳಾಗಬಾರ್ದು ಅಂತೇಳಿ ಭದ್ರತೆ ದೃಷ್ಟಿಯಿಂದ ಆರ್ಕಿಯಾಲಜಿಯವರು ಕಟ್ಟಿಸಿದ್ದಾರೆ. ಹಾಗೆ ಇನ್ನು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಗಾಣಗಾಪುರ ಅಂತೇಳಿ ಬರುತ್ತೆ. ಗಾಣಗಾಪುರದಲ್ಲಿ ದತ್ತ ಪಾದುಕೆ ಬರುತ್ತಲ್ಲ, ದತ್ತಾತ್ರೇಯ ಪಾದುಕೆಗಳು, ಆ ನಂದಿ ಎದುರುಗಡೆಯಲ್ಲಿ ನಮ್ಗೆ ಇಲ್ಲಿ ಪಾದುಕೆಗಳ ದರ್ಶನ ಆಗುತ್ತೆ. ಅಂದ್ರೆ ಗಾಣಗಾಪುರದ ಪ್ರತೀಕವಾಗಿ ದತ್ತ ಪಾದುಕೆಗಳನ್ನ ಇಲ್ಲಿ ನಾವು ಉಮಾಮಹೇಶ್ವರ ದತ್ತ ಪಾದುಕೆ ಅಂತೇಳಿ ಕರಿತೀವಿ, ಗಾಣಗಾಪುರದ ಪ್ರತೀಕವಾಗಿರ್ತಕ್ಕಂಥದ್ದು. ಇನ್ನು ಪ್ರಾಕಾರದ ಅಂತಿಮ ದೇವಸ್ಥಾನ ಬಸವಲಿಂಗೇಶ್ವರ.
ನಾವಿಲ್ಲಿ ಬಸವಲಿಂಗೇಶ್ವರ ದೇವಸ್ಥಾನ ನೋಡಿದಾಗ ಸೋದೆ ಅರಸರ ಕಾಲದಲ್ಲಿ ಕೊನೆಯದಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸೋದೆಯ ಬಸವಲಿಂಗರಾಜ ಅರಸನವರ ಕಾಲದಲ್ಲಿ ನಿರ್ಮಾಣ ಆಗಿರೋದ್ರಿಂದ ಬಸವಲಿಂಗೇಶ್ವರ ಅಂತೇಳಿ ದೇವಸ್ಥಾನದ ಹೆಸರು. ಹಾಗೆ ಗೋಡೆಗಳ ಮೇಲೆ ಚಿತ್ರಣ ನೋಡಿದಾಗ ವಾಸ್ತುಶಿಲ್ಪ ತುಂಬಾ ಅದ್ಭುತವಾಗಿ ಶಿಲ್ಪಕಲೆಗಳನ್ನ ಕೆತ್ತಿದ್ದಾರೆ. ನಾವಿಲ್ಲಿ ಬ್ರಹ್ಮದೇವರನ್ನ ನೋಡ್ಬೋದು, ವಿಷ್ಣುವನ್ನ ನೋಡ್ಬೋದು, ಶಿವನ ನೋಡ್ಬೋದು. ಅಂದ್ರೆ ರಾಕ್ಷಸ ಸಂಹಾರ ಮಾಡ್ತಕ್ಕಂಥದ್ದು ಶಿವ. ಹಾಗೆ ಇಲ್ಲಿ ವಿಶೇಷವಾಗಿ ಒಂದೇ ದೇಹದಲ್ಲಿ ಎರಡು ಆಕೃತಿ ಹಸುವಿನ ಚಿತ್ರಣವನ್ನ ನೋಡ್ಬೋದು. ಅಂದ್ರೆ ಹಸು ಅಂತೇಳಿ ಬಂದಾಗ ಸ್ವಭಾವಗಳ ಯಾದಿಯಾಗಿ ಕೆತ್ತಿದ್ದಾರೆ, ಶಿಲ್ಪಕಲೆಯಲ್ಲಿ ಕೆತ್ತಿದ್ದಾರೆ. ಅಂದ್ರೆ ಒಂದು ಚಂಚಲ ಸ್ವಭಾವದಲ್ಲಿ ಕೆತ್ತಿದ್ರೆ ಇನ್ನೊಂದು ಶಾಂತ ಸ್ವಭಾವದಲ್ಲಿ ಇರುತ್ತೆ ಅಂತ. ಚಂಚಲತೆ ಅಂತೇಳಿ ಬಂದಾಗ ಇವತ್ತು ನಾವು ಚೊಚ್ಚಲ ಕರು ಹಾಕಿದಾಗ ಹಸು ಆ ತನ್ನ ಕರು ಹಾಲು ಕುಡಿತಕ್ಕಂಥ ಸಂದರ್ಭದಲ್ಲಿ ತನ್ನ ಕರುವನ್ನ ತಿರುಗಿ ನೋಡ್ತಕ್ಕಂಥ ದೃಷ್ಟಿಕೋನ, ಒಂದು ಮುಖವನ್ನ ನಾವು ಕವರ್ ಮಾಡಿದಾಗೆ ನಮಗೆ ಅದು ಕಾಣಿಸುತ್ತೆ. ಹಸು ತನ್ನ ಕರುವನ್ನ ತಿರುಗಿ ನೋಡ್ತಕ್ಕಂಥದ್ದು ಚಂಚಲತೆಯಿಂದ. ಹಾಗೆ ಒಂದು ಎರಡು ಮೂರು ಕರು ಹಾಕಿದ ನಂತರ ಸ್ವಾಭಾವಿಕ ಸ್ವಭಾವದಲ್ಲಿ ಅದು ಯಾವುದೇ ರೀತಿಯ ಒಂದು ಸ್ವಭಾವನ ತೋರಿಸ್ತಾ ಇರೋದಿಲ್ಲ, ರಿಯಾಕ್ಷನ್ ಇಲ್ಲ ಅದಕ್ಕೆ. ಅಂದ್ರೆ ಅದು ಶಾಂತ ಸ್ವಭಾವದಲ್ಲಿ ಇರುತ್ತೆ ಅಂತ. ಮತ್ತೆ ವಿಶೇಷವಾಗಿ ಶ್ರೀಕೃಷ್ಣ, ಹನುಮಂತ, ಋಷಿ ಮುನಿ. ನಮ್ಗಿಲ್ಲಿ ತಿಳ್ಕೊಳ್ಳುವಂಥದ್ದು ಏನಪ್ಪಾ ಅಂದ್ರೆ ಇದೇ ರೀತಿ ಶಿಲೆಯಲ್ಲಿ ಗೋಡೆ ನಿರ್ಮಾಣ ಆದ ನಂತರದಲ್ಲಿ ಮೂರ್ತಿ ರೂಪವನ್ನು ಕೆತ್ತಿದ್ದಾರೆ. ಯಾವುದೇ ರೀತಿ ಸ್ಕೆಚ್ ಹಾಕಿ ಮಾಡಿರ್ತಕ್ಕಂಥದ್ದಲ್ಲ. ಒಂದ್ ವೇಳೆ ಅವರು ಸ್ಕೆಚ್ ಹಾಕಿ ಮಾಡಿದಿದ್ರೆ ಈ ತ್ರಿಮೂರ್ತಿಗಳನ್ನ ಒಂದು ಕಡೆಯಲ್ಲಿ ಕೆತ್ತಬೋದಿತ್ತು. ಕಾಲ್ಪನಿಕ ದೃಷ್ಟಿಕೋನದಲ್ಲಿ ಅವರ ಮನಸ್ಸಿನಲ್ಲಿ ಏನ್ ಚಿತ್ರಣ ಬರುತ್ತೋ ಅದನ್ನು ಕೆತ್ತುತ್ತಾ ಬಂದಿದ್ದಾರೆ. ಇದೇ ರೀತಿ ಕಲ್ಲಲ್ಲಿ ಗೋಡೆ ನಿರ್ಮಾಣ ಆದ ನಂತರದಲ್ಲಿ ಮೂರ್ತಿ ರೂಪ ಕೊಟ್ಟಿರ್ತಕ್ಕಂಥ ಶಿಲ್ಪಕಲೆಗಳೆಲ್ಲ. ನಾವಿಲ್ಲಿ ಕೊನೆಯದಾಗಿ ಕೂಡ ಕದಂಬರ ಲಾಂಛನವನ್ನ ದರ್ಶನ ಮಾಡ್ಬೋದು ಇಲ್ಲೂ ಕೂಡ. ಬಸವಲಿಂಗ ಬಸವಲಿಂಗೇಶ್ವರ ದೇವಸ್ಥಾನ. ಇನ್ನು ಅಷ್ಟದಿಕ್ಪಾಲಕರ ಯಾದಿಯಾಗಿ ಮತ್ತೊಮ್ಮೆ ವಾಯುವ್ಯ ದಿಕ್ಕಿಗೆ ನಾವು ಬರ್ತಾ ಇದ್ದೀವಿ. ವಾಯುವ್ಯ ದಿಕ್ಕಿನಲ್ಲಿ ನಮಗೆ ವಾಯುದೇವರನ್ನ ನೋಡ್ಬೋದು. ವಾಯುದೇವರು ಅಂಜನಾದೇವಿ ಪತ್ನಿ ಸಾರಂಗ ವಾಹನ, ಇದಕ್ಕೆ ಜಿಂಕೆ ಅಥವಾ ಸಾರಂಗ ವಾಹನ ಅಂತ ಹೇಳ್ತೀವಿ. ವಾಯುವ್ಯ ದಿಕ್ಕಿನ ಅಧಿಪತಿ ವಾಯುದೇವರು. ಮಾರುತಿಯ ತಂದೆ ತಾಯಿಗಳು ವಾಯುಪುತ್ರ ಹನುಮಂತ, ಅಂಜನಿ ಪುತ್ರ ಹನುಮಂತ ಅಂತೇಳಿ ಏನು ಕರಿತೀವಲ್ಲ, ಮಾರುತಿಯ ತಂದೆ ತಾಯಿಗಳು ಅಷ್ಟದಿಕ್ಪಾಲಕರೇ ಅದೇ. ಹಾಗೆ ಒರಿಸ್ಸಾದ ಸನ್ ಟೆಂಪಲ್ದಿಂದ ತಂದಂತ ಕೊನಾರ್ಕದ ಸೂರ್ಯನಾರಾಯಣ ಮೂರ್ತಿ ಕೂಡ ಬನವಾಸಿಯ ಪ್ರಾಕಾರದಲ್ಲಿ ನಾವು ದರ್ಶನ ಮಾಡ್ಬೋದು. ಸೂರ್ಯನಾರಾಯಣ ಮೂರ್ತಿ ಕೂಡ ಇದೆ, ತುಂಬಾ ಅದ್ಭುತವಾಗಿ ಕೆತ್ತಿದ್ದಾರೆ.
ಇನ್ನು ನಾವು ಆ ಸೂರ್ಯನಾರಾಯಣ ಮೂರ್ತಿಯನ್ನು ನೋಡಿಕೊಂಡು ಮುಂದೆ ಬಂದ್ರೆ ನಮಗೆ ಗೋಚರ ಆಗತಕ್ಕಂಥದ್ದು ಅರ್ಧ ಗಣಪತಿಯ ಗುಡಿ. ವಿಶೇಷವಾಗಿ ಅರ್ಧ ಗಣಪತಿ ನಮ್ಮ ದೇವಸ್ಥಾನದ ಪ್ರಧಾನ ಗಣಪತಿ, ನಮ್ಮ ಪ್ರಾಕಾರದಲ್ಲಿ ಇರ್ತಕ್ಕಂಥದ್ದು. ಮೂರ್ತಿ ಇರ್ತಕ್ಕಂಥದ್ದು ಅರ್ಧ ಮಾತ್ರ ಇದೆ, ಅಂದ್ರೆ ಭಿನ್ನ ಆಗಿರ್ತಕ್ಕಂಥದ್ದಲ್ಲ, ಪ್ರತಿಷ್ಠಾಪನೆ ಮಾಡಿರೋದೇ ಅಷ್ಟು. ಅಂದ್ರೆ ಪ್ರತೀತಿಯ ಪ್ರಕಾರ ಈಗ ಗಣಪತಿಯನ್ನ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಬ್ರಹ್ಮಚಾರಿ ಗಣಪತಿ, ಆತನಿಗೆ ಮದುವೆ ಇಲ್ಲ ಅಂತ. ಆದ್ರೂ ಕೂಡ ರಿದ್ಧಿ ಸಿದ್ಧಿಯರು ಪತ್ನಿಯರು ಅನ್ನೋ ಉಲ್ಲೇಖ ಇದೆ. ಆ ಪತ್ನಿಯರ ಭಾಗವನ್ನ ಕಾಶಿಯ ಕಾಲಭೈರವನ ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ, ಬ್ರಹ್ಮಚಾರಿಯ ಭಾಗವನ್ನ ಬನವಾಸಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದಾರೆ ಅನ್ನೋ ಪ್ರತೀತಿ ಇದೆ. ಈಗ ನಮ್ಗೆ ಕಾಶಿಗೂ ಮತ್ತು ಬನವಾಸಿಗೂ ಹೋಲಿಕೆಯನ್ನ ಮಾಡ್ತೀವಿ. ಕಾಶಿಯಲ್ಲಿ ಕಾಶಿ ಯಾತ್ರೆ ಮಾಡಿದಾಗ ಹಾಗೆ ಕಾಶಿಯಲ್ಲಿ ಗಂಗಾ ನದಿ ತೀರದಲ್ಲಿ ಕಾಶಿ ಬಂದಾಗ ಅಲ್ಲಿ ಗಂಗಾ ನದಿ ಉತ್ತರಾಭಿಮುಖ ಹರಿದ್ರೆ, ಇಲ್ಲಿ ವರದಾ ನದಿ ದಂಡೆಯ ಮೇಲ್ಗಡೆ Banavasi ಬಂದಾಗ ಇಲ್ಲೂ ಕೂಡ ವರದಾ ನದಿ ಉತ್ತರಾಭಿಮುಖವಾಗಿ ಹರಿಯುತ್ತೆ. ಕಾಶಿಯಲ್ಲಿ ನಾವು ಬಿಂದು ಮಾಧವ ದರ್ಶನ ಮಾಡ್ತೀವಿ. ಬನವಾಸಿಯಲ್ಲಿ ನಮಗೆ ಗರ್ಭಗುಡಿಗೆ ಹೋಗುವಾಗ ಬಲಭಾಗದಲ್ಲಿ ಆದಿಮಾಧವನ ದರ್ಶನ ಆಗತ್ತೆ. ಆದಿಮಾಧವ ವಿಷ್ಣು ರೂಪ, ದಶಾವತಾರ ಕೂಡ ಇದೆ ಆದಿಮಾಧವದಲ್ಲಿ. ಆದಿಮಾಧವನ ಪಕ್ಕದಲ್ಲಿ ಇಲ್ಲಿ ಬನವಾಸಿಯಲ್ಲಿ ರುದ್ರ ಪಾದುಕೆ ಅಂತ ಹೇಳಿದೆ, ಕಾಶಿಯಲ್ಲಿ ವಿಷ್ಣು ಪಾದುಕೆ ಅಂತ ಹೇಳಿದೆ. ವಿಶೇಷತೆ ಇದೆ, ಕಾಶಿಯಲ್ಲಿ ಗಂಗಾ ನದಿ ದಂಡೆ ಮೇಲ್ಗಡೆ ಶವ ಸಂಸ್ಕಾರ ಮಾಡಿದ ನಂತರದಲ್ಲಿ ಏನು ಚಿತಾಭಸ್ಮವನ್ನು ಗಂಗಾ ನದಿಗೆ ಅರ್ಪಣೆ ಮಾಡಿದ್ರೆ ನೇರವಾಗಿ ವೈಕುಂಠಕ್ಕೆ ಹೋಗುತ್ತೆ, ವಿಷ್ಣು ಪಾದಕ್ಕೆ ಸೇರುತ್ತೆ ಅನ್ನೋ ಒಂದು ಪ್ರತೀತಿಯನ್ನು ಹೇಳ್ತಾರೆ. ಅದೇ ರೀತಿ ಬನವಾಸಿಯಲ್ಲಿ ಕೂಡ ಪದ್ಧತಿ ಇದೆ. ಇಲ್ಲೂ ಕೂಡ ವರದಾ ನದಿಯಲ್ಲಿ ಆ ಒಂದು ವ್ಯವಸ್ಥೆಗೆ ನಮ್ಮಲ್ಲೂ ಕೂಡ ವ್ಯವಸ್ಥೆ ಇದೆ. ಕರ್ಮಗುಡಿ ಅಂತೇಳಿ ಪ್ರತ್ಯೇಕವಾಗಿದೆ. ಆ ಒಂದು ಆ ಆ ಕರ್ಮ ಕರ್ಮ ಕಾರ್ಯಗಳನ್ನು ಮಾಡ್ತಕ್ಕಂಥ ಪದ್ಧತಿ ಇಲ್ಲೂ ಕೂಡ ನಡೆಯುತ್ತೆ. ಅಂದ್ರೆ ಈಗ ಪ್ರತೀತಿ ಹೇಗಪ್ಪ ಅಂದ್ರೆ, ಜೀವನದಲ್ಲಿ ಒಮ್ಮೆ ಆದ್ರೂ ಕಾಶಿ ಯಾತ್ರೆ ಮಾಡಿದ್ರೆ ಜನ್ಮ ಪಾವನ ಆಗತ್ತೆ ಅಂತ. ಸಾಧ್ಯ ಆಗಿಲ್ಲ ಇವತ್ತು Banavasi ಬಂದು ಕೂಡ ನಾವು ಅಷ್ಟೇ ಪುಣ್ಯ ಪಡಿತೀವಿ. ಹಾಗಾಗಿ ಇದನ್ನ ಕಾಶಿಯಷ್ಟೇ ಪುಣ್ಯಕ್ಷೇತ್ರ Banavasi ಅಂತ ಹೇಳೋದು. ಮತ್ತೆ ಪ್ರಧಾನ ಗಣಪತಿ ಭಿನ್ನ ಆಗಿರ್ತಕ್ಕಂಥದ್ದಲ್ಲ. ಇವತ್ತು ಭಗವಂತ ಹೊರಗಡೆ ಹೋಗ್ಬೇಕು, ಉತ್ಸವ ಮೂರ್ತಿ ಯಾವುದೇ ಉತ್ಸವಗಳಲ್ಲಿ ಹೊರಗಡೆ ಹೋಗ್ಬೇಕಂದ್ರೂ ಕೂಡ ನಮ್ಮಲ್ಲಿ ಅರ್ಧ ಗಣಪತಿಗೆ ಪ್ರಥಮ ಪೂಜೆ ಆಗುತ್ತೆ. ನೀವು ಪ್ರಾಕಾರದಲ್ಲಿ ಈಗಾಗಲೇ ನೋಡಿರ್ತೀರಿ, ಇಡೀ ಮೂರ್ತಿಗಳಿದೆ. ದುಂಡಿರಾಜ್ ಗಣಪತಿ ಇರ್ಬೋದು, ಚಿಂತಾಮಣಿ ಗಣಪತಿ ಇರ್ಬೋದು, ಪೂರ್ತಿ ಮೂರ್ತಿಗಳಿದ್ರು ಕೂಡ ಪ್ರಧಾನ ಗಣಪತಿಗಳಲ್ಲ. ಪ್ರಧಾನ ಗಣಪತಿ, ಅರ್ಧ ಗಣಪತಿ. ಇದಕ್ಕೂ ಕೂಡ ವಿಶೇಷತೆ ಅಂದ್ರೆ ಈಗ ರಥೋತ್ಸವ ಅಂತೇಳಿ ಬರುತ್ತೆ ವಾರ್ಷಿಕವಾಗಿ. ರಥೋತ್ಸವದಲ್ಲಿ ನಮ್ಮಲ್ಲಿ ಹರಕೆ ಮಾಡ್ಕೊಳ್ಳುವಂಥ ಪದ್ಧತಿ ಇದೆ. ಇಲ್ಲಿ ಹರಕೆ ಮಾಡ್ಕೊಂಡಾಗ ಹರಕೆ ಯಶಸ್ವಿ ಆದ್ರೆ ಮಾತ್ರ ಧ್ವಜಸ್ತಂಭದಲ್ಲಿ ಧ್ವಜಪಟ್ಟವನ್ನ ಕಟ್ತಾರೆ. ಅಂದ್ರೆ ಹರಕೆ ಪ್ರಾರಂಭ, ಹರಕೆ ಆಗಿದೆ, ಉತ್ಸವಕ್ಕೆ ಪ್ರಾರಂಭ ಆಗಿದೆ ಅನ್ನೋದಕ್ಕೆ ಒಂದು ಸೂಚನೆ ಇದು ಪ್ರಧಾನ ಗಣಪತಿ. ಹಾಗೆ ಇವತ್ತು ಪರಶುರಾಮ ದೇವಸ್ಥಾನ ನೋಡ್ಬೋದು. ಜಮದಗ್ನಿ ಋಷಿಯ ಮುನಿಮಗ ಪರಶುರಾಮ ತನ್ನ ತಂದೆ ಜಮದಗ್ನಿಯ ಮಾತಿನಂತೆ ತಾಯಿ ರೇಣುಕಾದೇವಿಯ ಶಿರವನ್ನು ಕಡಿದ್ನಲ್ಲ, ಅದೇ ಪರಶುರಾಮನ ಮೂರ್ತಿ.
ಮಾಡ್ಕೊಂಡು ಮುಂದೆ ಬಂದಾಗ ನಮಗೆ ನೋಡ್ತಕ್ಕಂಥ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಆದಿಶೇಷ. ನಾವು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ದೆ ಆದಿಶೇಷನ ಬಗ್ಗೆ. ಶಾಸನಬದ್ಧವಾಗಿ ಇರ್ತಕ್ಕಂಥ ಆದಿಶೇಷ, ಅದರ ಸೈಡ್ ಫ್ರೇಮಲ್ಲಿ ಶಾಸನ ಕೆತ್ಕೊಂಡಿರೋದು ನಮಗೆ ಕಾಣಿಸುತ್ತೆ. ಈ ಒಂದು ಶಾಸನದ ಆಧಾರದ ಮೇಲೆ ನಮ್ಮ ದೇವಸ್ಥಾನಕ್ಕೆ ಲಿಖಿತ ದಾಖಲೆ ದೊರಕಿರೋದು. ನಾನು ನಿಮಗೆ ಪ್ರಾರಂಭದಲ್ಲಿ ಇದ್ರ ಬಗ್ಗೆ ಮಾಹಿತಿ ನೀಡಿರ್ತೀನಿ. ಹದಿನೆಂಟುನೂರು ವರ್ಷಗಳ ಹಿಂದಿನ ಆದಿಶೇಷ ಇದು. ಇವತ್ತು ಕೂಡ ಮಕ್ಕಳಾಗದೇ ಇರೋರು ಹರಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇವತ್ತು ಕೂಡ ನಡ್ಕೊಂಡ್ ಬಂದಿದೆ. ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಹೀಗೆ ಸಂತಾನ ಪ್ರಾಪ್ತಿಗಾಗಿಯೇ ಕೆತ್ತಿರ್ತಕ್ಕಂಥ ಆದಿಶೇಷ ಇವತ್ತು ಕೂಡ ಜನತೆ ಯಾರೇ ಕೂಡ ತಮ್ಮ ಸಂತಾನ ಇಲ್ಲ ಅಂದ್ರೆ ಅವರು ಕೂಡ ಇವತ್ತಿಗೂ ಹರಕೆ ಮಾಡ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇದೆ. ಮಕ್ಕಳಾಗಿ ಹಾ ಭಗವಂತನಲ್ಲಿ ಏನೇ ಹರಕೆ ಮಾಡ್ಕೊಳ್ಬೋದು ಅಂದ್ರೆ ಮಾತೋಬಾರ ಉಮಾ ಮಧುಕೇಶ್ವರ ಅಂತೇಳಿ ಪ್ರಸಿದ್ಧಿ. ನೀವು ಬರುವಾಗ ಹೊರಗಡೆ ನೋಡಿರ್ಬೋದು. ಮಾತೋಬಾರ ಅಂದ್ರೆ ಕೊಟ್ಟ ಮಾತಿಗೆ ತಪ್ಪೋನಲ್ಲ ಅಂತ, ಹಾಗೆ ಕೊಟ್ಟ ಮಾತು ನಡ್ಸ್ಕೊಡ್ತಾನ ಅನ್ನೋ ಉದ್ದೇಶಕ್ಕೆ ಮಾತೋಬಾರ ಶ್ರೀ ಉಮಾ ಮಧುಕೇಶ್ವರ ಅಂತೇಳಿ ಪ್ರಸಿದ್ಧಿ. ಮತ್ತಿದು ಕೇಶವನ ಮೂರ್ತಿ, ತುಂಬಾ ಅದ್ಭುತವಾಗಿ ಕೆತ್ತಿದ್ದಾರೆ
ಕೇಶವ.
ಕೇಶವ. ಮತ್ತೆ ಮುಂದೆ ಬಂದ್ರೆ ನಮ್ಗೆ ಸಿಗೋದು ಉತ್ತರ ದಿಕ್ಕಿನ ಅಧಿಪತಿ, ಅಷ್ಟದಿಕ್ಪಾಲಕರಲ್ಲಿ ಏಳನೇದಾಗಿ ಉತ್ತರ ದಿಕ್ಕಿನ ಅಧಿಪತಿ ಕುಬೇರ ದೇವರು. ಕುಬೇರನಿಗೆ ಚಿತ್ರಲೇಖ ಪತ್ನಿ ಕುದುರೆ ವಾಹನ, ಉತ್ತರ ದಿಕ್ಕಿನ ಅಧಿಪತಿ.
ಕುಬೇರ.
ಹಲೋ. ಹಾಗೆ ನಾವು ಉತ್ತರ ದಿಕ್ಕಿನ ಅಧಿಪತಿ ಕುಬೇರ ದೇವರು ನೋಡಿದಾಗ ನಂತರದಲ್ಲಿ ನಮಗೆ ಸಿಗೋದು ಉತ್ತರ ದ್ವಾರ. ನಾವು ಒಳಗಡೆ ಏನು ದೇವಸ್ಥಾನಕ್ಕೆ ಪ್ರವೇಶ ಮಾಡ್ತೀವಿ ಅದು ಪೂರ್ವ ದ್ವಾರ. ಆ ಉತ್ತರ ದ್ವಾರದ ಪಕ್ಕದಲ್ಲಿ ಒಂದು ಗುಡಿ ಬರುತ್ತೆ, ಅದು ಈಶಾನ್ಯ, ಅಂದ್ರೆ ಶಿವಪಾರ್ವತಿನೇ ಬರ್ತಾರೆ. ಅಂದ್ರೆ ಅಷ್ಟ ದಿಕ್ಪಾಲಕರಲ್ಲಿ ಕೊನೆಯದಾಗಿ ಈಶಾನ್ಯ ದಿಕ್ಕಿನ ಅಧಿಪತಿಯಾಗಿ ಶಿವಪಾರ್ವತಿಯರು ಬರ್ತಾರೆ. ಇದು ಸಾಕ್ಷಿ ಗಣಪತಿ. ಇವತ್ತು ಈ ಕ್ಷೇತ್ರಕ್ಕೆ ಬಂದು ದರ್ಶನ ಮಾಡಿದ ಬಗ್ಗೆ ಸಾಕ್ಷಿ ಗಣಪತಿ. ಗಣಪತಿ ದರ್ಶನ ಪ್ರತಿಯೊಬ್ಬರು ಮಾಡಲೇಬೇಕು. ಗಣಪತಿ ದರ್ಶನ ಮಾಡಿಕೊಂಡು ನಾವಿಲ್ಲಿಂದ ಕಳಶ ವೀಕ್ಷಣೆ ಮಾಡ್ಬೋದು. ಅದು ಕಳಶ ತುದಿ ಕಾಣಿಸುತ್ತೆ. ಇನ್ನು ವಿಶೇಷವಾಗಿ ವೀರಭದ್ರೇಶ್ವರ, ಶಿವನ ಇನ್ನೊಂದು ರೂಪ ವೀರಭದ್ರ ಸ್ವಾಮಿ ಅಂತೇಳಿ ಏನ್ ಹೇಳ್ತೀವಲ್ಲ, ವೀರಭದ್ರೇಶ್ವರ.